ಈ ಹಾಸ್ಟೆಲ್ ಬಗ್ಗೆ ನಾನು ಪ್ರಿನ್ಸಿಪಾಲ್ ಸೆಕ್ರೆಟರಿ ಲೆಟರ್ ಕೊಟ್ಟಿನಿ, ನಾನು ಮಿನಿಸ್ಟರ್ ಲೆಟರ್ ಕೊಟ್ಟಿನಿ, ನಾನು ಕಮಿಷನರ್ ಲೆಟರ್ ಕೊಟ್ಟಿನಿ.
ಹೌದು ಸರ್.
ನಾನು ಈಗೆಲ್ಲನೂ ಫೋಟೋ ತೊಗೊಂಡೀನಿ. ಈಗ ಫೋಟೋ ತೊಗೊಂಡು ಮಗ ನಿಮ್ಮ ಹಾಸ್ಟೆಲ್ದೇ ತಳವಾರ್ ಸಾಬಣ್ಣ ಪ್ರಿನ್ಸಿಪಾಲ್ ಸೆಕ್ರೆಟರಿ, ಪ್ರಧಾನ ಕಾರ್ಯದರ್ಶಿಗಳು, ಕಲಬುರಗಿಯ ಕಲ್ಯಾಣ ನಗರದ ಹಿಂದುಳಿದ ವರ್ಗಗಳ ವಸತಿ ನಿಲಯದಲ್ಲಿ ವಿದ್ಯಾರ್ಥಿಗಳು ಎದುರಿಸುತ್ತ ಸಮ ಇಟ್ಟೆಲ್ಲ ಕತೆ ಬರ್ದೀನಿ ನಾನೀಗ.
ಹಾಂ
ಈಗ ನಾನು ಇದು ಕತೆ ಖಾಲಿ ಈಗೆಲ್ಲ ಈಗ ಇದು ನೋಡಿದ ಮೇಲೆ ಇದಕ್ಕಿಂತ ಕೆಟ್ಟ ಕತೆ ಇದೆ ಈಗ ನನಗೆ ನೋಡಿದ್ರೆ. ಈಗ ನಾವು ಫೋಟೋನೂ ತೊಗೊಂಡಿ ನಾನೀಗ.
ಸರ್, ಒಂದು 2 ಡೇಸ್ ಅವಕಾಶ ಕೊಡ್ರಿ ಸರ್, ನಾ ಸರಿಪಡಿಸ್ತೀನಿ.
ನಾ ಬಿಡೋದಿಲ್ಲ ಡಿಸ್ಟ್ರಿಕ್ಟ್ ಆಫೀಸರ್, ನಾನು ಯಾರಿಗೆ ಬಿಡೋದಿಲ್ಲ, ಎಷ್ಟು ಮಾತ್ರ ಗಟ್ಟಿ.
ಇಲ್ಲ ಸರ್, ಇದೊಂದು ಸಲ ರಿಕ್ವೆಸ್ಟ್ ಸರ್, ಒಂದು ಟೂ
ಹಾಂ, ನಾನು ಇವ್ರು ಯಾರ್ದು, ನನಗೇನು ಇವ್ರಿಗೆ ನಾನೇನು ರಾಜಕಾರಣಿ ಅಲ್ಲ, ಇವ್ರಿಗೆ ಮೆಚ್ಚುಗೆ ತೊಗೊಳಕ್ಕೆ ಬಂದವಿಲ್ಲ.
ಇಲ್ಲ ಸರ್, ಒಂದು
ಯಾಕಂದ್ರೆ ನಾಳೆ ನಮ್ಮ ಮಕ್ಕಳು ಇರ್ತಾವಿಲ್ಲಿ.
2 ಡೇಸ್ ಟೈಮ್ ಕೊಡ್ರಿ ಸರ್. ನಾ ದಯವಿಟ್ಟು ಸರ್, ಇದೊಂದು ಸಲ ರಿಕ್ವೆಸ್ಟ್ ಸರ್, ಸರಿಪಡಿಸ್ತೀನಿ sir.
This is not the way. ನಾವು ಆ ಹಿಂದೆ ನೋಡಿದ್ರೆ ಭಾಳ ಕೆಟ್ಟ ಅನ್ಸ, ಬಾತ್ರೂಮ್ ಭಾಳ ಹೊಲ್ಸು ಅನ್ಸ್ತದೆ.
ಇಲ್ಲ, ನಾ ಸರಿಪಡಿಸ್ತೀನಿ ಸರ್.
ಛೇ,
ಒಂದು 2-3 ಡೇಸ್ ಟೈಮ್ ಕೊಡ್ರಿ ಸರ್, ಎಲ್ಲ ಸರಿಪಡಿಸ್ತೀನಿ ಸರ್. ಪ್ಲೀಸ್ ಸರ್, ಇದೊಂದು ಸಲ ನಮ್ಮ ಹಂಬಲ್ ರಿಕ್ವೆಸ್ಟ್ ಸರ್, ನಾ ಸರಿಪಡಿಸ್ತೀನಿ ಸರ್.
ಇಲ್ಲ ಅದು ಇಲ್ಲ. ನೀವು ನೋಡಿ, ನೀವು ಹೆಂಗಿದ್ರಿ ನೀವು ಮಾಡಬೇಕು.
ನಾ ಸರ್,
ನಾವು ಇರೋದೇ ನೌಕರಿ ಮಾಡೋದೇ ಅದಕ್ಕೆ. ಇವ್ರಿಂದ ನಾನ್ ಕೋಪರೇಷನ್ ಬಂತಲ್ಲ, ಅದಕ್ಕೆ ಸರ್ಕಾರದ ಅದರದ್ದೇ ಆದ ಕಟ್ಟಲೆಗಳದಾವ. ಯಾರ್ಯಾರ ಮುಲಾಜಿನ ಹೊರಗೆ ಹಾಕೋದು.
ಇಲ್ಲಿ ಇನ್ನೊಂದು ಏನಾಗ್ಯದ ಸರ, ರೆಗ್ಯುಲರ್ ಅಡ್ಮಿಷನ್ಕಿಂತ ಸರ ಎಕ್ಸ್ಟ್ರಾ ಸ್ಟೂಡೆಂಟ್ಸ್, ಹಾಂ, ಹಳೆ ಹುಡುಗರು ಮತ್ತು ಎಕ್ಸ್ಟ್ರಾ ಸ್ಟೂಡೆಂಟ್ಸ್ ಅದಾರ ಸರ.
ಹಾಂ, ಹಳೆ ಹುಡುಗರು ಅದಾರಂತಲ್ಲ, ಹಳೆ ಹುಡುಗರು ಅದಾರ. ಹಾಂ, ಅವ್ರಿಗೆ ಯಾಕೆ ಹಾಕಕ್ಕೆ ಅಧಿಕಾರ ಇಲ್ಲ?
ಅವರು ಎಲ್ಲರಿಗೆ ಕಳಿಸ್ಲತ್ತಾರನ ಸರ್. ಅವ್ರು ಎಲ್ಲರೂ ಸ್ವಲ್ಪ ಆ ಕಡೆ ಈ ಕಡೆಯಿಂದ ಇನ್ಫ್ಲುಯೆನ್ಸ್ ಹಚ್ಚಿ ಒಟ್ಟು ಕಂಟಿನ್ಯೂ ಆಗಿ ಇಲ್ಲೇ ಇರ್ಲತ್ತಾರ ಸರ. ಇವತ್ತು ನಾ ಸ್ಟ್ರಿಕ್ಟ್ ಆಗಿ ಇಲ್ಲ ಸರ.
ಈಗ ಏನೋ ಇನ್ಫ್ಲೂಯೆನ್ಸ್ ಮಾಡಲಿ, ಈಗ ಓದ್ತಾನಪ್ಪ ಹುಡುಗ, ಅವ್ನಿಗೆ ಹಾಸ್ಟೆಲ್ ಸಿಕ್ಕಿಲ್ಲ, ಓದಕ್ಕೊಂದು ವ್ಯವಸ್ಥೆ ಅವ್ರಿಗೆ ಇರ್ತಾರೆ, ಎಕ್ಸ್ಟ್ರಾ ಕ್ಯಾಂಡಿಡೇಟ್ ಇರ್ತಾರೆ, ಅದನ್ನು ಒಪ್ಕೋತೀವಿ ನಾವು, ಇಲ್ಲ ಅನ್ನಲ್ಲ.
ಇಲ್ಲ ಸರ, ಈಗ ಓದೋರು ಒಳ್ಳೆಯವ್ರು ಇದ್ದವರು ಇಲ್ಲ ಸರ.
ಬಟ್ಟು ಹಳೆ ಹುಡುಗರಿಗೆ ಉಳ್ದೇನು ಕೆಲಸ ಇರ್ತಲ್ಲಿ?
ಈಗ ಇಷ್ಟೆಲ್ಲ ಹೊಲಸಿಲ್ಲ ಸರ್. ಡೈನಿಂಗ್ ಹಾಲ್ ಅದ ಸರ್, ಎಲ್ಲರೂ ಡೈನಿಂಗ್ ಹಾಲ್ನಾಗ ಕೂತು ಊಟ ಮಾಡೋದ ಅರ್ಧ ಸಮಸ್ಯೆ ಅಲ್ಲೇ ನಮ್ಗೆ ಇದು ಆಗ್ತದೆ ಸರ್.
ಅಲ್ಲ, ಬರ್ರಿ ನೋಡಿ ಬರ್ರಿ ಇಲ್ಲಿ.
ಆಮೇಲೆ ಈಗ
ಹಾಂ, ನಿಮಗೂ ಒಂದು ಕೆಲವು ಕಟ್ಟಡಗಳು, ಯಾರೋ ಒಂದು ನಾಲ್ಕು ಮಂದಿ ಇರ್ತಾರೆ, ಎಲ್ಲರೂ ಇರಂಗಿಲ್ಲ, ಇರೋರು ನಾಲ್ಕು ಮಂದಿ ಇರ್ತಾರೆ ಅವರು. ನಾವೆಲ್ಲ ಸ್ಟೂಡೆಂಟ್ ಲೈಫಾಗ ಪಾಸ್ ಆಗಿ ಬಂದವ್ರಿ ಕಲಬುರಗಿಯಾಗ. ಈಗಲ್ಲ, ಇದೇ ಕಲಬುರಗಿ ಯೂನಿವರ್ಸಿಟಿಯಾಗ ಎಲ್ಲ ಹಂತಗಳು ನೋಡ್ಕೊಂಬಂದು, ಎಲ್ಲರೂ ನೋಡ್ಕೊಂಬಂದು, ಎಲ್ಲನೂ ಮಾಡಿ ಬಂದೀವಿ ನಾವು.
ಅಲ್ಲಿ ಏರಿಯಾ ಸ್ವಲ್ಪ ಅದಕ್ಕೆ ಹೇಳ್ರಿ ನೀವು ಸಾಹೇಬ್ರಿಗೆ, ನಾ ಹಚ್ತೇನೆ ರೀ. ನಾ
ಇದು ಮಾಡಿ ಬಂದಿಲ್ಲ, ಬಟ್ ಎಲ್ಲಿ ಓದೋದು ಬಿಟ್ಟಿಲ್ಲ.
ಜರ ಬಿಸಿ ಇದ್ದೇನೆ ರೀ.
ಈ ರೀತಿ ನಾವು ಮೇಂಟೈನ್ ಮಾಡಿಲ್ಲ. ನಾವು ಹಾಸ್ಟೆಲ್ದಾಗ ಇರ್ತೀವಿ, ಬಟ್ ನಿಮಗೂ ಒಂದು ಜವಾಬ್ದಾರಿ ಇರ್ತದಲ್ಲ, ಮನೆ ಬಿಟ್ಟು ಬಂದಿರ್ತೀರಿ ನೀವು, ಓದೋದು ಬಂದಿರ್ತೀರಿ, ನಮ್ಮ ತಂದೆ ತಾಯಿ ನಿರೀಕ್ಷೆ ಮಾಡ್ತಿರ್ತಾರ, ಕಾಯ್ತಿರ್ತಾರ. ನಾನು ಇಲ್ಲೇ ಬಂಕರಾಗ ಓದಿ, ಇಲ್ಲೇ ಶಾಬಾದ್ ಬಂಕರಾಗ ಓದಿ MLC ಇದ್ದೀನ. ನಾನು ಯೂನಿವರ್ಸಿಟಿ ಪ್ರೊಫೆಸರ್, ನಾನು ಪಾಠ ಮಾಡಿದ್ದೀನಿ, 32 ವರ್ಷ ಪಾಠ ಮಾಡಿದ್ದು ನಾನು ಯೂನಿವರ್ಸಿಟಿಯಾಗ ಪ್ರೊಫೆಸರ್ ನಾನು. ಇಲ್ಲ ನಾನೇ ಕಷ್ಟ ಮಾಡ್ತೇನೆ. ರಾಜಕಾರಣಿ ಅಲ್ಲಿಂದೆಲ್ಲ ಟಾಟಾ ಬಾಯ್ ಮಾಡಕ್ಕೆ ಹೋಗ್ತಾರ. ಪೊಲಿಟಿಷಿಯನ್ ಆಗಿದ್ರೆ ನಾನು ಇಲ್ಲಿ ಒಳಗೆ ಯಾಕೆ ಬರ್ಬೇಕಾಗಿತ್ತು ಅಂತ. ಇದು ಒಂದಲ್ಲ, ಇಡೀ ನಾನು ವಸತಿ ಶಾಲೆಗಳು ಮತ್ತು ಹಾಸ್ಟೆಲ್ಗಳು ಎಲ್ಲ ಕಡೆ ತಿರುಗ್ತೀನಿ ನಾನು. ಮತ್ತು ನೀವು ನಾಳೆ ನೀವು ಮನೆಗೆ ಏನು ಉತ್ತರ ಕೊಡೋದು ನಮಗೆ? ಬದುಕೋರೆಲ್ಲರೂ ಬದುಕ್ತಾರೆ, ಬಟ್ ಯಾವ ರೀತಿ ಬದುಕ್ತಾರೆ ಅದೇ ಇಂಪಾರ್ಟೆಂಟ್ ಅಲ್ಲ. ನಾವು ನಿಮ್ಮಂಗೆ ಬಡ್ರ ಮಗನೇ, ಮತ್ತು MLC ಇದ್ದೀನಿ ನಾನು.
ಮತ್ತು ನೀವು ಇರ್ತಕ್ಕಂಥ ಯಾರೇ ಇರಲಿ, ಮುಲಾಜ್ ಇರಲಿ, ಅದ್ರಾಗಿರಲಿ, ನೀವು ನಿಮ್ಮದು ಇದಕ್ಕೆ ಇದು ಮಾಡ್ಕೊಳ್ಳೋದು. ಮತ್ತೇನಾದರೂ ಕ್ವಶನ್ ಮಾಡ್ತಕ್ಕಂಥದ್ದು ಇರಬೇಕು ನಿಮ್ಗೆ. ನಮ್ಮಲ್ಲಿ ಈ ಭಾಗದ ಸಮಸ್ಯೆ ಇರೋದು ಅದೇ, ಯಾವನೂ ಕ್ವಶನ್ ಮಾಡೋಂಗಿಲ್ಲ. ಅದೇ ಮಂಗಳೂರು, ಬೆಂಗಳೂರು, ಬೆಳಗಾವಿ, ಧಾರವಾಡ ಬರ್ರಿ, ನಾ ಇರೋದು ಬೆಳಗಾವಿನಾಗ ಇರ್ತೀನಿ, 28 ವರ್ಷ ಆಯ್ತು. ಇಲ್ಲಿದ ಅಲ್ಲೋಗಿ ಅಲ್ಲಿಂದ MLC ಆಗಿ ಬಂದು ಇದ್ದೀನಿ ನಾನು. ಹಾಂ ಬರ್ರಿ, ಕೇಳಿದ್ರೆ ತೋರಿಸ್ತಾರೆ ಹುಡುಗರೆಲ್ಲ ಹೆಂಗದ ಅಂತ. ಇಲ್ಲಿ ನಮ್ಮ ಭಾಗದ ಹುಡುಗರೇ ಕೇಳೋದಿಲ್ಲ ನಾವು. ಚಂತಕ ನಮ್ಮ ಗಾಡಿ ಕೂಡಲ್ಲ ರೋಡಿಗೆ ಬರ್ತಾರೆ, ಯಾರು ಬರೋದಿಲ್ಲ ಅವರು. ನಿಮ್ಮಲ್ಲಿ ಒಗ್ಗಟ್ಟಿಲ್ಲಪ್ಪ ಅಂದರೆ ನಿಮ್ಮಲ್ಲಿ ಯಾರ್ಯಾರು ಇದು ಮಾಡ್ತಾರೆ ನಿಮ್ಮ ವೀಕ್ನೆಸ್ಗಳೇ ನಿಮಗೆ ಅನಾನುಕೂಲ ಆಗ್ತಾವೆ. ಅದ್ರಾಗೂ 10-20% ಇರ್ತಾರೆ, ಉಳಿದ್ರೆಲ್ಲರೂ ಓದೋಕ್ಕೆ ಬಂದಿರ್ತಾರಲ್ಲ. ಇದು ಸ್ವಲ್ಪ ನೋಡಿ, ಇದು ನಾ ಏನು ಮಾಡ್ಬೇಕು ನಾ ಮಾಡ್ತೀನಿ, ಬಿಡೋದಿಲ್ಲ. ನಾ ಎಲ್ಲ ಫೋಟೋ ತೊಗೊಂಡಿದ್ದೀನಿ ಎಲ್ಲ, ಈಗ ನನ್ನ ಹತ್ರ ಎಲ್ಲ ಆಲ್ರೆಡಿ ಲೆಟರ್ ಕೊಟ್ಟಿದ್ದೀನಿ. ಈತ ಒಂದು ಖಾಲಿ ಫೋನ್ ಮೇಲೆ ನಾನು ಲೆಟರ್ ಕೊಟ್ಟಿದ್ದೀನಿ ಎಲ್ಲ. ಈಗ ಮುಂದಾದರೂ ಈಗೆಲ್ಲ ಬಂದು ವಿಸಿಟ್ ಮಾಡಿದ್ದೀನಿ. ಇದು ಅವ್ರು ಯಾರಿಗೂ ಹೇಳಿಲ್ಲ ನಾನು. ಹಿಂಗೆ ಹೊಂಟಿದ್ದೆ ನಾನು, ಸಡನ್ನಾಗಿ ತಲೆ ಬಂತು, ಸೀದಾ ಒಳಗೆ ಬಂದೆ ನಾನು. ಹಾಸ್ಟೆಲ್ ಅಂತ ತಿಳ್ಕೊಂಡು. ಈಗ ನನಗೆ ಇದಕ್ಕಿಂತ ನಾನು ತಿಳ್ಕೊಂಡಿದ್ದು ವರ್ಸ್ಟ್, ಎಷ್ಟು ವರ್ಸ್ಟ್ ಹಾಸ್ಟೆಲ್ ನಾನು ನೋಡೇ ಇಲ್ಲ. ಯಾಕಂದರೆ ಸರ್ಕಾರಗಳು ಎಲ್ಲ ರೀತಿಯಿಂದ ಒಳ್ಳೊಳ್ಳೆ ಹಾಸ್ಟೆಲ್ಗಳು ಕಟ್ಟಿದ್ದಾರೆ. ಯಾವ ಖಾಸಗಿ ಸಂಸ್ಥೆಗಳಿಂದ ಕಡಿಮೆ ಇಲ್ಲ, ಅಂತಂಥ ಹಾಸ್ಟೆಲ್ಗಳು ಕಟ್ಟಿಕೊಡ್ತಾ ಇದೆ ಸರ್ಕಾರ. ಬಟ್ ಎಷ್ಟು ಕೆಟ್ಟ ಪರಿಸ್ಥಿತಿ ನಾನು ಎಲ್ಲಿ ನೋಡಿಲ್ಲ. ಅದು ಈ ಜಮಾನದಾಗ. ಆವಾಗಿನ ಕಾಲಕ್ಕೆ ಇರ್ತಿತ್ತು, ಯಾರೂ ಬೇರೆ ವಿಚಾರ. ಇಲ್ಲ ನಾವೇನು ಗುಂಡಾಗಿರಿ ಮಾಡಕ್ಕೆ ಬಂದಿರ್ತೀವಿ ಇಲ್ವಲ್ಲ, ಓದಕ್ಕೆ ಬಂದಿರ್ತೀವಲ್ಲ. ನನ್ನ ಮಕ್ಕಳು ನಮ್ಮನೆ ಊಟ ಮಾಡ್ತಾವಲ್ಲ, ನಾನು ಅಂತಂತ ಊಟ ಮಾಡ್ತಾರಲ್ಲ, ಇದೇ ಊಟ ಆಗ್ತೀವಿ ಅವರಿಗೆ. ಯಾರು ತಿಂತಾರೆ ಸರಿ ಮಾಡ್ಕೋತಾರೆ, ನಡೆಯಂಗಿಲ್ಲ ಅವೆಲ್ಲ. ಅಲ್ಲಿ ಸರ್ ಮಾಡ್ರಿ, ನೀವು ಹೇಳ್ರಿ, ನೀವು ಒಂದು ಚರ್ಚೆ ಮಾಡಿರಿ, ಇದು ಈ ರೀತಿ ಪರಿಸ್ಥಿತಿ ಇದೆ, ನಾವು ನಮ್ದು ಒಂದು ಇನ್ವಾಲ್ವ್ಮೆಂಟ್ ಬೇಕನ್ನೋದು ಯೋಚನೆ ಮಾಡಿ ಮಾಡಿ ಇದು ಮಾಡಿ.
ಹಾಂ ರೀ ಸರ್.
ನೋಡ್ರಪ್ಪ ಸರ್ ಎಲ್ಲ ಹೇಳ್ದಾಗೈತರ ಬಾತ್ರೂಮ್ದಾಗ ಗುಟ್ಕಾ ತಿನ್ನೋದು ಮಾಡೋದು ಮಾಡಬಾರ್ದು, ನಮಗೆ ಗಲೀಜಾತವ.
ಈ ವಯಸ್ಸಿನ ಗುಡ್ಕ ತಿಂದು ಎಲ್ಲಿಗೆ ಹೋಗೋರು ಹಾಂ
ಯಾರು ವೈಯಕ್ತಿಕ ಯಾರ್ಯಾರ ಹೊರಗೆ ಹೋಗಿ ತಿಂದ್ಕೇಶನ್ ಮಾಡ್ಕೇಶನ್ ಬರೀ ಮಾಡ್ಲಕ್ ಹೋಗ್ಬೇಡ್ರಿ. ಅವ ಯಾವ ತಿಂತಾನ ಯಾವನ ಕಾಣ್ತಾನ ಹೇಳ್ರಿ, ಸರ್ ಮುಂದೆ ಸರ್ ಮಾತಾಡ್ತಾರ ಅವ್ನಿಗೆ.
ಏನು ಜಲ್ದಿ ಸಹಾಯಕ್ಕಾಗಿ ಹುಟ್ಟ್ರಿ ನೀವು?
ನೀವು ನಮ್ಮ ಮಾತು ಕೇಳಂಗಿಲ್ಲ ಅವ್ನಿಗೆ.
ಜಲ್ದಿ ಸಹಾಯಕ್ಕಾಗಿ ಹುಟ್ಟಿ ನಾವು ಇಲ್ವಲ್ಲ?
ಸುಮ್ಮನೆ ಫೋಟೋ ಹೊಡೆದು ಗ್ರೂಪ್ನಾಗ ಹಾಕ್ಬಿಡ್ರಿ ಸುಮ್ಮನೆ ನೋಡ್ತಾರ ಸರ್.
ನಮ್ಮ ಮಕ್ಕಳು ಜಲ್ದಿ ಸಾಯ್ಬೇಕಂತ ನಮಗೆ ಬೆಳೆಸಿರ್ತಾರೆ ತಂದೆ ತಾಯಿದು. ಮತ್ತು ದಿನ ಒಂದು ಗುಡ್ಕಂದ್ರೆ ದಿನ ಒಂದು ದಿವಸ ನಿಂದು ಒಂದು ದಿವಸ ಕಡಿಮೆ ಆಯ್ತು ನಿನ್ನ ಆಯುಷ್ ಆಗ್ತದಲ್ಲ. ಮಾಡೋ ಟೈಮಿಗೆ ಏನು ಮಾಡ್ರಿ, ಬೇಡ ಅನ್ನಂಗಿಲ್ಲ ನಾವು. ಅದಕ್ಕೊಂದು ಏಜ್ ಇರ್ತದ. ನಮಗೂ ಮಕ್ಕಳು ಅದಾರ.
ಗೊತ್ತದ? ನಾನು ನಿಮ್ಗೆ ಎದುರಿಸ್ತಾ ಇಲ್ಲ.
ಇಲ್ಲ ಇಲ್ಲ ಸರ್, ತಮ್ಮ ವಿಚಾರಧಾರೆಗಳು, ತಮ್ಮ ತತ್ವ ಸಿದ್ಧಾಂತಗಳ ಬಗ್ಗೆ ನನಗೆ ಕಂಪ್ಲೀಟ್ ಐಡಿಯಾ ಅದ ಸರ್ ಆ್ಯಕ್ಚುಲಿ ರೀ.
ಹಾಂ, ನಮ್ಗೆ ಅಧಿಕಾರ ನಮ್ದು ವಿಚಾರ.
ಬಟ್ ನಂದು ವೈಯಕ್ತಿಕವಾಗಿ ಇದನ್ನೇ ಅದ ಸರ್, ಕೆಲವೊಂದು ಕಾರಣಾಂತರಗಳಿಂದ ಇದು ಆಗ್ಯದ ಸರ್.
ನೀವು ಒಂದು ತಿಂಗಳು ತೊಗೊಳ್ರಿ, ನಾ ಬೇಡ ಅನ್ನಲ್ಲ, ಬಟ್ it should be.
ನಂದು ತಪ್ಪದ ಸರ್, ನಾ ಒಪ್ಕೋತೀನಿ ಸರ್. ಸರಿ ಸರ್, ನಾ ಒಂದು ಸರಿ ಸರ್, ಸರಿ ಸರ್,
ನಿಮ್ಗೆ ಒಂದು ತಿಂಗಳು ಟೈಮ್ ಕೊಡ್ತದೆ ನಾನು. ಹಾಂ, ಎಟ್ ಎನಿ ಕಾಸ್ಟ್. ನೀವು ಯಾವ ಆಫೀಸರ್ಲಿ ಯಾವರೇ ಇರಲಿ ಅವ್ರು ಹೇಳ್ರಿ, ಮುಲಾಜಿರಿ ಅಲ್ಲ.
ಆಯ್ತು ಆಯ್ತು ಸರ್.
ಇಲ್ಲ ಅಂದ್ರೆ ಅವ್ರ ಮೇಲೆ ಕೇಸ್ ಮಾಡ್ತೀನಿ ನಾನು.
ಇಲ್ಲ ಸರ್, ನನಗೆ ಒಂದು ಮ್ಯಾಕ್ಸಿಮಮ್ ಒಂದು 15 ಡೇಸ್ನಾಗ ಎಲ್ಲನೂ ರೀಸೆಟ್ ಮಾಡಿರ್ತೀನಿ ಸರ್. ಇದು ಸ್ವಚ್ಛತೆ ಅದ 2-3 ಡೇಸ್ನಾಗ ನೀಟ ಇದು ಇಲ್ಲ ಮಾಡಿಸ್ತೀನಿ ಸರ್, ಅದನ್ನು ಮಾಡಿಸ್ತೀನಿ ಸರ್.
ಅದು ಹಿಂದಿಂದ ಮಾತ್ರ ಫಸ್ಟ್, ಫಸ್ಟು ಬಾತ್ರೂಮ್.